ಇವತ್ತು BJP ನಾಯಕರು ಬಳ್ಳಾರಿಯಲ್ಲಿ ಸಮಾವೇಶವನ್ನು ಮಾಡಿದ್ದಾರೆ. ಏನು ಸಮಾವೇಶ ಇದು? ಭರತ್ ರೆಡ್ಡಿ ಇನ್ನೂ ಯಾಕೆ ಅರೆಸ್ಟ್ ಮಾಡಲಿಲ್ಲ? ಮತ್ತು ಈ ಭರತ್ ರೆಡ್ಡಿಯ ಗನ್ಮ್ಯಾನ್ಗಳು ಗುಂಡು ಹಾರಿಸಿ ರಾಜಶೇಖರ್ ರೆಡ್ಡಿ ಎನ್ನುವ ವ್ಯಕ್ತಿ ಹತನಾದ, ಇದಕ್ಕೆ ಸಂಬಂಧಪಟ್ಟಂತೆ ಸೂಕ್ತ ಕಾನೂನು ಕ್ರಮಗಳು ಯಾಕೆ ತೆಗೆದುಕೊಳ್ತಾ ಇಲ್ಲ congress ನವರು? ಭರತ್ ರೆಡ್ಡಿ ಅರೆಸ್ಟ್ ಯಾಕಿಲ್ಲ? ಅಟ್ the same time ಇದರಲ್ಲಿ ಯಾಕೋ ಇಡೀ ಕಾನೂನು ಪ್ರಕ್ರಿಯೆಗಳು, ಅರೆಸ್ಟ್ ಮಾಡ್ತಕ್ಕಂಥ ವಿಧಾನಗಳು ತುಂಬ ಸ್ಲೋ ಇದೆ. ಇನ್ನೊಂದು ಕಡೆ ರಾಮುಲು ಅವರ ಭಾಷಣ, ಬೇರೆಯವ್ರ ಭಾಷಣ ಕೇಳಿದ್ರೆ ಆತ ಗಾಂಜಾ ವ್ಯಸನಿ, ಈ ಭಾಗದಲ್ಲಿ ಹೆಣ್ಮಕ್ಳು ನೆಮ್ಮದಿಯಾಗಿ ಓಡಾಡೋಕ್ಕಾಗ್ತಾ ಇಲ್ಲ, ಹೆಣ್ಮಕ್ಳ ಸಂಚಾರಕ್ಕೆ ತುಂಬ ಸಮಸ್ಯೆ ಆಗಿಬಿಟ್ಟಿದೆ. ಬಸವರಾಜ ಬೊಮ್ಮಾಯಿಯವರಾದಿಯಾಗಲಿಯೂ ಕೂಡ ಈ ಥರ ಮಾತಾಡ್ತಾ ಇದ್ದಾರೆ. ಇಲ್ಲಿ ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದೆ, ಆ ಊರೆಲ್ಲ ಹೆಣ್ಮಗಳ ಕಥೆ ಏನಾಯಿತು ಗೊತ್ತಾ? ಸೊ ಹಾಗಾಗಿ ಒಂದು ಅರಾಜಕತೆ ಸೃಷ್ಟಿಯಾಗ್ಬಿಟ್ಟಿದೆ. ಕಾನೂನು ಸುವ್ಯವಸ್ಥೆ ವಿಚಾರದಲ್ಲಿ ರಾಜ್ಯದಲ್ಲಿ ಹೆಣ್ಣು ಮಕ್ಕಳಿಗೆ ನೆಮ್ಮದಿಯಾಗಿ ಇಲ್ಲಿ ಓಡಾಡೋಕ್ಕಾಗ್ತಾ ಇಲ್ಲ, ಒಂದೊಂದು ಗೂಂಡಾಗಿರಿ ನಡೀತಾ ಇದೆ ಇಲ್ಲಿ. ಈ ಭರತ್ ರೆಡ್ಡಿ ಎನ್ನುವವನು ಗೂಂಡಾ, ಇದು ಇವುಗಳ ಕೊನೆ ಯಾವತ್ತು ಅಂಥೇಳಿ ಒಂದು ಕಡೆ. ಇದಕ್ಕಿಂತ ಮುಂಚೆ ಚೆಕ್ ಮಾಡಿಕೊಂಡಾಗ ಇದೇ janardhan reddy ಅವರಿಗೆ, ಇದೇ ರಾಮುಲು ಅವ್ರಿಗೆ ಇದ್ದದ್ದು ಏನು ಅಂದರೆ, ಬಳ್ಳಾರಿಯಿಂದ ಬೆಂಗಳೂರಿಗೆ ಪಾದಯಾತ್ರೆ ಮಾಡಿಬಿಡ್ತೀವಿ ನಾವು ಅಂಥೇಳಿ. ಸಮ್ವೇರ್ BJP ನಾಯಕರಿಗೆ ಈ ಇಡೀ ಒಂದು ಹೋರಾಟದ ವಿಚಾರದಲ್ಲಿ ಈ ಪಾದಯಾತ್ರೆ ಅವಶ್ಯಕತೆ ಇರಲಿಲ್ವಾ? ಅಥವಾ ರಾಮುಲು ಅಂಡ್ ರೆಡ್ಡಿ ಈ ಕೇಸಲ್ಲಿ ಹೈಲೈಟ್ ಆಗೋದು ಬೇಕಾಗಿರಲಿಲ್ವಾ? ಆ ಕಾರಣಕ್ಕೋಸ್ಕರವಾಗಿ ಎಂಟೈರಿ ಹೋರಾಟ ಏನಿತ್ತು, ಪ್ರತಿಭಟನೆ ಏನಿತ್ತು, ಬಳ್ಳಾರಿ ಬರ್ತೀವಿ ಸಮಾವೇಶ ಮಾಡ್ತೀವಿ ಅಂತ ಒಂದು ಕಡೆ ಹೇಳಿದ್ರು. ಸಮಾವೇಶದ ರೆಸ್ಪಾನ್ಸ್ ಕೂಡ ಇನ್ನೊಂದು ಭಾಗ ಇದರಲ್ಲಿ. ಸಮಾವೇಶಕ್ಕೆ ಅಂದುಕೊಂಡಷ್ಟು ಜನ ಬರಲಿಲ್ಲ ಅಂತ ಒಂದು ಭಾಗ ಇದೆ. ಕಾನೂನು ಪ್ರಕ್ರಿಯೆ ಅಂತ ಬಂದಾಗ ಈಗ ನಿನ್ನೆ ಕೂಡ ಇಬ್ಬರು ಅರೆಸ್ಟ್ ಆದರು, ನಿನ್ನೆ ಕೂಡ ಇಬ್ಬರು ಗನ್ಮನ್ಗಳನ್ನು ಅರೆಸ್ಟ್ ಮಾಡಲಾಗಿದೆ. ಹಾಗಿದ್ದಾಗ ನಾವು ಇನ್ನೇನ್ರಿ ಮಾಡಬೇಕು ಅಂತ congress ಹೇಳುತ್ತಾ ಇದ್ರ ಮಧ್ಯದಲ್ಲಿ. ಅಥವಾ ಭರತ್ ರೆಡ್ಡಿ ನೀವು ಯಾಕ್ರಿ ಅರೆಸ್ಟ್ ಮಾಡಲಿಲ್ಲ? ಇಲ್ಯಾರೋ ಚಿಕ್ಕಬಳ್ಳಾಪುರದಲ್ಲಿ ಯಾರೋ rajeev gowda ಅಂತೆ, ಅವನ ಪೌರಾಯುಕ್ತೆಗೆ ಏನು ಬಾಯಿಗೆ ಬಂದಂಗೆ ಮಾತಾಡಿರೋದು ಆ ಮನುಷ್ಯ, ಆ ಮನುಷ್ಯನೂ ಅರೆಸ್ಟ್ ಮಾಡಲ್ಲ ಇವರು. ನಾವು ಕಾನೂನು ಕ್ರಮಕ್ಕೆ ಆಗ್ರಹ ಮಾಡಿದ್ದೀವಿ, 3-4 ದಿವಸದಿಂದ ಆ ಮನುಷ್ಯ ಕಾಣಿಸ್ತಾ ಇಲ್ಲ. ಇನ್ಯಾರೋ ಒಬ್ಬರು ಬಂದು ಹೇಳಿದ್ರು ನಮಗೆ ಯಾರಿಗೋ ಪುರೋಹಿತರಿಗೆ ನಮಗೆ ಒಡಿಸ್ಬಿಟ್ಟಿದ್ರು, ಈತ ಮಾಡಿರೋ ಸೈಟ್ಗಳು ಸರಿ ಇಲ್ಲ ಅಂತ ಬಂದಾಗ ಇವರಿವ್ರ ನಾಯಕರನ್ನ ಇವರಿವ್ರು ಸೇಫ್ ಮಾಡ್ಕೊಳ್ತಾ ಹೋದರೆ ಆಡಳಿತಾರೂಢ ಪಕ್ಷ congress ಇದೆಯಲ್ಲ, ಇದನ್ನು ಜನ ಹೇಗೆ ನೋಡ್ತಾರೆ? ಮತ್ತೊಂದು ತನಿಖೆಯ ಪ್ರಕ್ರಿಯೆಗಳು ಅಂದರೆ ಹೇಗಿರಬೇಕು? ಆ ಪ್ರಕ್ರಿಯೆ ಹಾದಿಯಲ್ಲಿಯೇ ಇಡೀ ಪ್ರಕರಣ ಸಾಗ್ತಾ ಇದೆಯಾ ಅಥವಾ ಫೇವರಿಸಮ್ ನಡೀತಾ ಇದೆಯಾ? ತಮ್ಮ ಕಡೆಯವ್ರನ್ನ ಸೇಫ್ ಮಾಡ್ಕೊಳ್ಳುವಂಥ ಗೇಮನ್ನು congress ಆಡ್ತಾ ಇದೆಯಾ? ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾನು ಡಿಬೇಟ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಪಾಲ್ಗೊಳ್ಳೋದಕ್ಕೆ ನಟರಾಜ್ ಗೌಡ್ರು ಇದ್ದಾರೆ, congress ನ ವಕ್ತಾರರು. ಸ್ವಾಗತ ನಟರಾಜ್ ಗೌಡ್ರೆ ತಮಗೆ ಒಂದು ಡಿಬೇಟ್ಗೆ. ಯದುಕುಮಾರ್ ಇದ್ದಾರೆ, BJPಯ ಮುಖಂಡರು. ಸ್ವಾಗತ ಯದುಕುಮಾರ್ ಅವರೇ, ವಕ್ತಾರರು ಕೂಡ ಹೌದು.
ಸರ್ ನಮಸ್ತೆ.
ಇನ್ನೊಂದು ಕಡೆ ಲೋಕೇಶ್ವರ್ ಅವರಿದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿ. ಲೋಕೇಶ್ವರ್ ಸರ್, ಸ್ವಾಗತ ತಮಗೆ ಒಂದು ಡಿಬೇಟ್ಗೆ.
ಫೈನ್ ಫೈನ್.
ನಮಸ್ಕಾರ.
ನಾನು ಮೊದಲಿಗೆ ಯದುಕುಮಾರ್ ಅವರು ಕೇಳ್ಬಿಡ್ತೀನಿ. ಯದುಕುಮಾರ್ ಅವರ, ಏನು ಸಮಾವೇಶ ಮಾಡಿದ್ದೀರಿ, ಪ್ರತಿಭಟನೆ ಮಾಡಿದ್ದೀರಿ ಜೋರಾಗಿ, ಪಾದಯಾತ್ರೆವರೆಗೂ ಎಲ್ಲ ವಿಷಯ ಹೋಗ್ತಾ ಇತ್ತು. ಬಟ್ ಬಳ್ಳಾರಿಯಲ್ಲಿಯೇ ನಿಮ್ಮ ನಾಯಕರೆಲ್ಲ ವಿಜಯೇಂದ್ರ ಅವರ ಆದಿಯಾಗಿ, ಛಲವಾದಿ ಅವರ ಆದಿಯಾಗಿ, ಬೊಮ್ಮಾಯಿ ಅವರು ಕೂಡ ಎಲ್ಲ ಬಂದು ಅಲ್ಲಿ ಒಂದು ಪ್ರತಿಭಟನೆಯನ್ನು ದಾಖಲು ಮಾಡಿದ್ದೀರಿ. ಏನಾಗಬೇಕಾಗಿತ್ತು ಅಂತ ಈ ಕೇಸಲ್ಲಿ?
ಸೊ ಈ ಕೇಸಲ್ಲಿ ಇದು ಮೊದಲನೇದಾಗಿ ಈ ಕೇಸಲ್ಲಿ ಆಗಬೇಕಾಗಿದ್ದು ಮೊದಲು nara bharath reddy ಅವ್ರನ್ನ ಅರೆಸ್ಟ್ ಮಾಡಬೇಕಾಗಿದ್ದಂಥದ್ದು.
ಹ್ಞೂ ಹ್ಞೂ
ಯಾರು ಪ್ರಚೋದನೆ ಇದು ಮಾಡಿದ್ರು, ಯಾರು ಕ್ರೌಡ್ ಇನ್ಸ್ಟಿಗೇಟ್ ಮಾಡಿದ್ರು, ಯಾರ ಕಡೆಯಿಂದ ಗುಂಡಾರಿಸ್ತೋ ಇದು ಮಾಡ್ತೋ, ಸರ್ಕಾರ ಅದ್ರ ಬಗ್ಗೆ ಯಾವುದೇ ಕ್ರಮ ತಗೊಳ್ದಿರಾ ಒಂದು ಫೇವರಿಸಮ್ ತರ ಅವ್ರದೇ ಭಾರತೀಯ ಜನತಾ ಪಾರ್ಟಿ ಅವ್ರದೇ ತಪ್ಪು ತರ ಪ್ರತಿಬಿಂಬಿಸ್ತಾ ಇರುವಂಥದ್ದು ಮೊದಲನೇ ತಪ್ಪು. ಎರಡನೇದು, ಯಾಕೆ nara bharath reddy ಅವ್ರನ್ನ ಅರೆಸ್ಟ್ ಮಾಡಿಲ್ಲ? What is the main reason?
ಹ್ಞೂ
ಇಲ್ಲಿ ನೀವು ಮೊನ್ನೆ ಶಿಡ್ಲಘಟ್ಟದಲ್ಲಿ ಆಗಂತ rajeev gowda ಅವರಿಗೆ ಅರೆಸ್ಟ್ ಮಾಡಕ್ಕನ್ನೋದಕ್ಕೆ 4-5 ತಂಡನ ಮಾಡಿದ್ದೀರಾ.
ಹ್ಞೂ ಹ್ಞೂ
ಆನ್ the ಇದ್ರ ಕ್ಯಾಮ್ರಾನಲ್ಲಿ ಹೇಳಿದಂಥದ್ದು ಅವ್ರ ಮನೆ ಸುಟ್ಟಾಕ್ಬಿಡ್ತೀನಿ, ಬಳ್ಳಾರಿ ಸುಟ್ಟಾಕ್ಬಿಡ್ತೀನಿ ಅಂತ ಪ್ರಚೋದನೆ ಕೊಟ್ಟಿದಂಥವ್ರಿಗೆ ಯಾಕೆ ಯಾವುದೂ ಇದಿಲ್ಲ ಅದ್ರಲ್ಲಿ? ನಾ ಹೇಳ್ತಾ ಇರೋದು ಏನ್ ಗೊತ್ತಾ ಸರ್, ನೀವು ಅವಾಗ ಕೇಳ್ತಾ ಇದ್ರಿ ಯಾಕೆ ಇದನ್ನ ಈ ತರ ಇದು ಮಾಡ್ತಾ ಇದ್ರಿ ಅಂತ. ನಾ ಹೇಳ್ತಾ ಇರೋದು, ಎಲ್ಲಾದ್ರೂ ಒಂದು ಇನ್ಸಿಡೆಂಟು congress ಗವರ್ಮೆಂಟ್ ಬಂದಾಗ ಈ ತರ ಇನ್ಸಿಡೆಂಟ್ಸ್ ಆದಾಗ ಸ್ಟ್ರಿಕ್ಟ್ ಆಕ್ಷನ್ಸ್ ತಗೊಂಡಿರೋಂಥ ಯಾವುದೇ ಆದಂತ ಒಂದು ಇದು ಯಾವುದೇ ಇದಿಲ್ಲ, ಇನ್ಸಿಡೆಂಟ್ ಇಲ್ಲ. ಸೊ ಆ ತರ ಇರಬೇಕಾದಾಗ ಇಡೀ ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲೆಲ್ಲ ಹದಗೆಟ್ಟಿದೆ, ಅದಕ್ಕಿಂತ ಹೆಚ್ಚಾಗಿ ಹದಗೆಟ್ಟಿರುವಂತದ್ದು ಬಳ್ಳಾರಿನಲ್ಲಿ.
ಓಕೆ.
ಸೊ ಇವಾಗ ಏನಂತಾರೆ, ಪ್ರೈವೇಟ್ ಆರ್ಮಿ ತರನೇ ಗನ್ಮ್ಯಾನ್ಗಳು ಇಟ್ಕೊಂಡು ಓಡಾಡ್ತಾ ಇರುವಂತದ್ದು, ಅದು ವಿತ್ ಯಾರು ಸರ್ಕಾರದಲ್ಲಿ ಇರುವಂತವ್ರು ಅವರಿಗೆ ಸರ್ಕಾರದ ಪ್ರತಿನಿಧಿ ಹೋಗಿ ಅಲ್ಲೋಗಿ ಅವ್ರಿಗೆ ಇದಕ್ಕೂ ಬೆಂಬಲ ಕೊಡುವಂಥದ್ದು ಈಗ ಕೇಳ್ಬೇಕಲ್ಲ, ಒಂದು ತನಿಖೆ ಆಗ್ಬೇಕಲ್ಲ. ತಪ್ಪು ಯಾರದೇ ಆಗಿರ್ಲಿ ಸರ್, ಅದಲ್ಲಿ
ಈ ರೆಡ್ಡಿಗೂ ಗನ್ಮ್ಯಾನ್ ಇದ್ದಾರಪ್ಪ, ರೆಡ್ಡಿಗೆ ಅರುಣಲಕ್ಷ್ಮಿ ಅವ್ರಿಗೂ ಸರ್ಕಾರಿ ಗನ್ಮ್ಯಾನ್ಗಳಿದ್ದಾರೆ.
ಸರ್ಕಾರಿ ಗನ್ಮ್ಯಾನ್ಗಳು
ಈ ಗನ್ಮ್ಯಾನ್ ಇಟ್ಕೊಂಡ್ಬಿಟ್ರೆ ಅದು ಪ್ರೈವೇಟ್ ಆರ್ಮಿ, ಗೌರ್ಮೆಂಟ್ ಆರ್ಮಿ ಅಂತ ನಾನು ಇವಾಗ ನಿಮ್ಮ ಲೆಕ್ಕ.
ಈಗ ಪ್ರೈವೇಟ್ ಆದಕ್ಕೆ ಯಾವ ಇದ್ರ ಮೇಲೆ ಅದು ಗುಂಡಾರಿಸಿದಂತ ಸರ್ ಅದಲ್ಲಿ?
ಓಕೆ.
ಅದು ಒಬ್ಬ ವ್ಯಕ್ತಿ ಆ ಸಮಯದಲ್ಲಿ ಅವ್ರು ಯಾರು ಗನ್ಮ್ಯಾನ್ ಆಗಿದ್ರು, ಸತೀಶ್ ರೆಡ್ಡಿನೋ ಇನ್ಯಾರೋ ಗನ್ಮ್ಯಾನ್ ಆಗಿದ್ರು, ಆ ಸ್ಥಳದಲ್ಲಿ ಇರ್ಲಿಲ್ಲ ಅವರು. ಆದ್ರೆ ಈ ಗನ್ಮ್ಯಾನ್ಗಳೆಲ್ಲ ಅವರೆಲ್ಲ ಅವ್ರ ಜೊತೆ ಇದ್ರು, ಅಂದ್ರೆ ಆ ಘಟನೆ ನಡೆದಂತ ಸ್ಪಾಟ್ ಅಲ್ಲಿ ಇದ್ರು. ಯಾಕಿದ್ರು ಅದಲ್ಲಿ ಅದನ್ನ ತನಿಖೆ ಮಾಡ್ಬೇಕಲ್ವಾ? ಮತ್ತೆ ಫೈರಿಂಗ್ ನಡೆದಂತ ಜಾಗದಲ್ಲಿ
ಇಲ್ಲ, congress ಕಾರ್ಯಕರ್ತರ ರಕ್ಷಣೆಗೋಸ್ಕರ ಇದ್ರ ಅವರು ಗನ್ಮ್ಯಾನ್ಗಳು, ಏನೋ ಕಲ್ಲು ತೂರಾಟ ಆಗುತ್ತೆ ಹಾಗೆ ಹೀಗೆ.
ಯಾರ ರಕ್ಷಣೆಗೋಸ್ಕರ ಅವ್ರು ನೇಮಕ ಆಗಿದ್ರು ಅವ್ರ ರಕ್ಷಣೆಗೆ ಇರ್ಬೇಕಾಯ್ತು.
Okay
ಆ ವ್ಯಕ್ತಿನೇ ಆ ಸ್ಪಾಟ್ ಅಲ್ಲಿ ಇಲ್ಲ ಅಂತಂದ್ರೆ ಇವರಲ್ಲಿ ಏನ್ ಮಾಡ್ತಾ ಇದ್ರು? ಇವರು ಫೈರಿಂಗ್ ಮಾಡಿದಂತ ಜಾಗ ಆಗ್ಬೋದು, ದಿಕ್ಕಾಗ್ಬೋದು, ಅದು ಯಾರ ಮನೆ ಕಡೆಗೆ ಇದ್ದಿದ್ದಂಥದ್ದು? janardhan reddy ಮನೆ ಕಡೆ ಇದ್ದಂಥದ್ದು. ಅಂದ್ರೆ ಉದ್ದೇಶ ಏನು ಅಂದ್ರೆ, ಇದು ಪೂರ್ವ ನಿಯೋಜಿತವಾದ ಕೃತ್ಯನೇ ಇರ್ಬೋದೇನೋ, ಇಲ್ಲ ಆರ್ಗನೈಸ್ಡ್ ಕ್ರೈಮ್ ತರನೇ ಇರ್ಬೋದೇನೋ, ಇಲ್ಲ ಯಾರನ್ನೋ ಘಾಸಿಗೊಳಿಸಕ್ಕೋ ಇಲ್ಲ ಪ್ರಾಣ ತೆಗಿಯಕ್ಕಂತ ಇರ್ಬೋದೇನೋ. ಇದನ್ನ ಒಟ್ಟಾರೆ ತನಿಖೆ ಮಾಡಿ ಅಂತ ಸಿಟ್ಟಿಂಗ್ ಜಡ್ಜ್ ಜೊತೆಗೆ ತನಿಖೆ ಮಾಡಿ ಅಂತ ಹೇಳಿದ್ದು. ಅದಕ್ಕೆ ಅವ್ರು ಯಾವಾಗಲೂ ಒಪ್ಕೊಳ್ಳಲ್ಲ. CBI ಮಾಡಿ ಅಂತ ಅದು ಮೊದಲು ಒಪ್ಕೊಳ್ಳಲ್ಲ.
okay
ಯಾವುದೂ ಆಗ್ದಿರಾ ಒಂದು ಸದೃಢವಾದ ಪೊಲೀಸ್ ವ್ಯವಸ್ಥೆಯನ್ನೇ ಬುಡಮೇಲು ಮಾಡುವಂತ ವ್ಯವಸ್ಥೆ ಇದೆ. ಅವ್ರಿಗೂ ಕೆಲಸ ಮಾಡಕ್ ಕೊಡಲ್ಲ, ಒತ್ತಡದಿಂದ ಮಾಡ್ತಾ ಇರುವಂತದ್ದು ಇದಕ್ಕೆ.
okay.
So ಇವಾಗ ಏನ್ ಮಾಡ್ಬೇಕದಲ್ಲಿ?
ನಟರಾಜ್ ಗೌಡ್ರು, ನಟರಾಜ್.